ಇಂದಿನ ಒಂದು ಒಳ್ಳೆಯ ಕಥೆಗೆ ನಿಮಗೆ ಸ್ವಾಗತ.
ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಶತಮಾನಗಳಷ್ಟು ಹಳೆಯದಾದರೂ ಈಗಲೂ ಅನ್ವಯವಾಗುವ ಒಂದು ಅದ್ಭುತ ಕಥೆಯನ್ನ ಕೇಳೋಕ್ ಹೊರಟಿದ್ದೇವೆ. ಕಣ್ಮುಚ್ಕೊಂಡು ಊಟ ಮಾಡೋದನ್ನ ಊಹಿಸ್ಕೊಳ್ಳಿ. ಆ ಕ್ಷಣದಲ್ಲೇ ಜೀವನವನ್ನೇ ಬದಲಾಯಿಸುವಂತಹ ಒಂದು ದೊಡ್ಡ ಅರಿವು ನಿಮಗಾಗುತ್ತೆ ಅಂತ ಹೇಳಿದ್ರೆ ನಂಬ್ತೀರಾ? ಸ್ವಲ್ಪ ವಿಚಿತ್ರ ಅನ್ಸುತ್ತೆ ಅಲ್ವಾ?
ಓಹ್, ಅದು ಕುತೂಹಲಕಾರಿಯಾಗಿದೆ. ಕತ್ತಲಲ್ಲಿ ಊಟ ಮಾಡೋದ್ರಿಂದ ಯಾರಿಗಾದ್ರೂ ಯಾವ ರೀತಿಯ ಅರಿವು ಸಿಗಲು ಸಾಧ್ಯ?
ಕೇಳೋಕೆ ವಿಚಿತ್ರ ಅನ್ಸಿದ್ರೂ ಸತ್ಯ. ಇತಿಹಾಸದ ಶ್ರೇಷ್ಠ ಯೋಧರಲ್ಲಿ ಒಬ್ಬನಾದ ಅರ್ಜುನನಿಗೆ ಇದೇ ಆಗಿದ್ದು. ಒಂದು ಸರಳ ದಿನನಿತ್ಯದ ಘಟನೆ ಅವನಲ್ಲಿ ನಿಜಕ್ಕೂ ಅಸಾಮಾನ್ಯ ಕೌಶಲ್ಯವನ್ನ ಬೆಳೆಸಲು ಕಾರಣವಾಯಿತು. ಅರ್ಜುನ ಮತ್ತು ಅವನ ಸಹೋದರರು ಗುರು ದ್ರೋಣಾಚಾರ್ಯರ ಬಳಿ ಬಿಲ್ಲುಗಾರಿಕೆಯನ್ನ ಅಭ್ಯಾಸ ಮಾಡುತ್ತಿದ್ರು. ಅವರಲ್ಲಿ ಅನೇಕರು ಪ್ರತಿಭಾವಂತರಾಗಿದ್ರು. ಆದರೆ ಅರ್ಜುನನಲ್ಲಿ ಇದ್ದ ಸುಧಾರಣೆ ಮಾಡಿಕೊಳ್ಳುವ ಹಸಿವು, ಅವನ ನಿಜವಾದ ಆಸಕ್ತಿ ಸಾಟಿಯಿಲ್ಲದ್ದಾಗಿತ್ತು. ಅವನು ಪ್ರತಿದಿನ ಹೆಚ್ಚು ಕಷ್ಟಪಟ್ಟು ಅಭ್ಯಾಸ ಮಾಡಿದ. ಹೆಚ್ಚು ಸಮಯ ತನ್ನ ಮಿತಿಗಳನ್ನ ಮೀರಿ ಪ್ರಯತ್ನಿಸಿದ.
ಹಾಗಂದ್ರೆ ಅವನು ಟ್ಯಾಲೆಂಟೆಡ್ ಆಗಿದ್ರೂ ಸುಮ್ನೆ ಕೂರ್ಲಿಲ್ಲ, ಇನ್ನೂ ಹೆಚ್ಚು ಕಷ್ಟಪಟ್ಟ ಅಂತಾಯ್ತು. ಅರ್ಥವಾಯ್ತು.
ಒಂದು ಸಂಜೆ ತರಬೇತಿಯ ಕಠಿಣ ದಿನದ ನಂತರ ಅರ್ಜುನ ತನ್ನ ಸಹೋದರರೊಂದಿಗೆ ಊಟಕ್ಕೆ ಕುಳಿತಿದ್ದಾನು. ಇದ್ದಕ್ಕಿದ್ದಂತೆ ಬಿರುಗಾಳಿಗೆ ಎಲ್ಲಾ ದೀಪಗಳು ಆರಿಹೋದವು.
ಸಂಪೂರ್ಣ ಕತ್ತಲು ಆವರಿಸಿತ್ತಾ?
ಸರಿಯಾಗಿ ಕೇಳಿದ್ರಿ, ಕತ್ತಲು. ಆದ್ರೂ ಅವನ ಸಹೋದರರು ಊಟ ಮಾಡುತ್ತಲೇ ಇದ್ರು. ಅವರ ಕೈಗಳು ಸಹಜವಾಗಿಯೇ ಆಹಾರವನ್ನ ಹುಡುಕುತ್ತಿದ್ದವು. ಯಾವುದೇ ಹಿಂಜರಿಕೆ ಇಲ್ಲ, ಯಾವುದೇ ತಪ್ಪಿಲ್ಲ. ಮತ್ತು ಆ ಕ್ಷಣದಲ್ಲಿ ಅವನಿಗೆ ಒಂದು ಮಿಂಚು ಹೊಳೆಯಿತು.
ಆ ಅರಿವು! ಅವರಿಗೆ ಕಣ್ಣುಗಳ ಅಗತ್ಯವೇ ಇರಲಿಲ್ಲ.
ಅದೇ ಪಾಯಿಂಟ್. ಅವರ ಕೈಗಳು ಆ ಕ್ರಿಯೆಯನ್ನ ಅಷ್ಟೊಂದು ಬಾರಿ ಪುನರಾವರ್ತಿಸಿದ್ದವು. ಅಂದರೆ ಅವರ ದೇಹಗಳಿಗೆ ಏನು ಮಾಡಬೇಕೆಂದು ಸ್ವತಃ ತಿಳಿದಿತ್ತು. ಯಾವುದೇ ಪ್ರಜ್ಞಾಪೂರ್ವಕ ಆಲೋಚನೆ ಇಲ್ಲ, ಕೇವಲ ಶುದ್ಧ ಸಹಜ ಪ್ರವೃತ್ತಿ. ಮತ್ತು ಅರ್ಜುನ ಆಶ್ಚರ್ಯಪಟ್ಟ, ನನ್ನ ಕೈಗಳು ಕತ್ತಲಲ್ಲಿ ಆಹಾರವನ್ನು ಹುಡುಕಲು ಸಾಧ್ಯವಾದರೆ ಅದೇ ರೀತಿ ನಾನು ಕತ್ತಲಲ್ಲಿ ಬಾಣಗಳನ್ನು ಶೂಟ್ ಮಾಡಲು ಏಕೆ ಸಾಧ್ಯವಿಲ್ಲ? ಒಂದು ಕ್ಷಣವೂ ಹಿಂಜರಿಯದೆ ಅವನು ತನ್ನ ಬಿಲ್ಲನ್ನ ಹಿಡಿದು ಹೊರಗೋಡಿದ. ಮೊದಲಿಗೆ ಸಹಜವಾಗಿಯೇ ಅವನ ಗುರಿ ತಪ್ಪಿತು. ಆದರೂ ಅವನು ನಿಲ್ಲಿಸಲಿಲ್ಲ. ಅವನು ಕಿವಿಗೊಟ್ಟು ಕೇಳಿದ. ಅವನು ಗಾಳಿಯ ಶಬ್ದ, ಎಲೆಗಳ ಸದ್ದು, ಅವನ ಬಿಲ್ಲು ಹಗ್ಗದ ಸೂಕ್ಷ್ಮ ಶಬ್ದವನ್ನ ಆಲಿಸಿದ.
ಹಾಗಾದರೆ ಅವನು ತನ್ನ ದೃಷ್ಟಿ ಹೊರತುಪಡಿಸಿ ಇತರ ಇಂದ್ರಿಯಗಳನ್ನು ತರಬೇತಿ ಮಾಡುತ್ತಾ ಹೊಸ ಸವಾಲಿಗೆ ಹೊಂದಿಕೊಳ್ಳುತ್ತಿದ್ದ ಅಂತಾಯ್ತು.
ಕರೆಕ್ಟ್. ಪ್ರತಿ ರಾತ್ರಿ ಕತ್ತಲಲ್ಲಿ ತರಬೇತಿ ಪಡೆದ. ತನ್ನ ಸಹಜ ಪ್ರವೃತ್ತಿಗಳನ್ನ ತೀಕ್ಷ್ಣಗೊಳಿಸಿಕೊಂಡ.
ಕಾಲಾಂತರದಲ್ಲಿ ಅವನ ನಿಖರತೆ ಸಂಪೂರ್ಣವಾಗಿ ಸಾಟಿಯಿಲ್ಲದ್ದಾಯಿತು. ಆದರೆ ಅವನು ಅಲ್ಲಿಗೆ ನಿಲ್ಲಿಸಲಿಲ್ಲ. ಅವನು ಎರಡೂ ಕೈಗಳಿಂದ ಬಾಣ ಬಿಡುವ ಸಾಮರ್ಥ್ಯ ಬೆಳೆಸಿಕೊಂಡ. ಅವನ ವೇಗ ದಂತಕಥೆಯಾಯಿತು. ಅವನ ಬಾಣಗಳು ಅಷ್ಟೊಂದು ವೇಗವಾಗಿರುತ್ತಿದ್ದವು ಅಂದರೆ ಶತ್ರುಗಳಿಗೆ ಪ್ರತಿಕ್ರಿಯಿಸಲು ಅವಕಾಶವೇ ಸಿಗುತ್ತಿರಲಿಲ್ಲ.
ವಾವ್, ಅದು ನಂಬಲು ಅಸಾಧ್ಯ! ಅವನು ಯಾವುದೋ ಒಂದು ಸರಳ ವಿಚಾರವನ್ನು ಗಮನಿಸಿ ನಂತರ ತನ್ನನ್ನು ತಾನು ಪುಷ್ ಮಾಡುವ ಮೂಲಕ ಒಂದು ಅತಿಮಾನುಷ ಶಕ್ತಿಯನ್ನು ಬೆಳೆಸಿಕೊಂಡಂತಾಗಿದೆ.
ಇದು ಇಂದು ನಮಗೆ ಹೇಗೆ ಅನ್ವಯವಾಗುತ್ತೆ ಅಂತ ಯೋಚಿಸಿ. ನೀವು ಮೆಚ್ಚುವ ಪ್ರತಿಯೊಬ್ಬ ನಿಪುಣನೂ ಒಮ್ಮೆ ಪ್ರಾರಂಭಿಕನಾಗಿದ್ದನು. ಪ್ರತಿಯೊಬ್ಬ ಕೋಡರ್, ಪ್ರತಿಯೊಬ್ಬ ಕಲಾವಿದ, ಪ್ರತಿಯೊಬ್ಬ ಕ್ರೀಡಾಪಟು, ಪ್ರತಿಯೊಬ್ಬ ಸಂಗೀತಗಾರ ಶೂನ್ಯದಿಂದಲೇ ಪ್ರಾರಂಭಿಸುತ್ತಾನೆ, ಅರ್ಜುನನಂತೆಯೇ.
ನಿಜ, ನಾವೆಲ್ಲರೂ ಎಲ್ಲೋ ಒಂದು ಕಡೆ ಪ್ರಾರಂಭಿಸ್ತೇವೆ.
ಕರೆಕ್ಟ್. ಮೊದಲಿಗೆ ಅವರು ತಡಬಡಿಸುತ್ತಾನೆ, ಅವರು ಗುರಿ ತಪ್ಪಿಸುತ್ತಾರೆ, ಯೋಜನೆಗಳಲ್ಲಿ ವಿಫಲರಾಗುತ್ತಾರೆ, ತಪ್ಪು ಸ್ವರಗಳನ್ನು ನುಡಿಸುತ್ತಾರೆ. ಆದರೆ ಅವರು ನಿಲ್ಲಿಸುವುದಿಲ್ಲ. ಯಾರೂ ನೋಡದಿದ್ದರೂ ಸಹ ಅವರು ನಿರಂತರವಾಗಿ ತರಬೇತಿ ಪಡೆಯುತ್ತಾರೆ. ಅವರು ಹೋರಾಟವನ್ನು ಸ್ವೀಕರಿಸಿ, ತಮ್ಮ ವೈಫಲ್ಯಗಳಿಂದ ಕಲಿತು, ಕಾಲಾಂತರದಲ್ಲಿ ತಮ್ಮ ಸಹಜ ಪ್ರವೃತ್ತಿಗಳನ್ನು ತೀಕ್ಷ್ಣಗೊಳಿಸಿಕೊಳ್ಳುತ್ತಾರೆ. ಹಾಗಾಗಿ ನೀವು ಈಗ ಏನು ಮಾಡುತ್ತಿದ್ದೀರೋ ಅದನ್ನು ಪ್ರಾರಂಭಿಸಿ, ತಡಬಡಿಸಿ, ವಿಫಲರಾಗಿ, ಕಲಿಯಿರಿ, ಪುನರಾವರ್ತಿಸಿ. ಒಂದು ದಿನ ನಿಮ್ಮ ಕೌಶಲ್ಯಗಳು ನಿಮ್ಮ ಎರಡನೇ ಸ್ವಭಾವವಾಗಿ ಮಾರ್ಪಡುತ್ತವೆ.
ಅದು ನಿಜಕ್ಕೂ ಸ್ಫೂರ್ತಿದಾಯಕ. ಹೊಸ ಸವಾಲಿನ ಕತ್ತಲಲ್ಲಿಯೂ ನಾನು ಏನು ನಿರಂತರವಾಗಿ ಮಾಡಲು ಪ್ರಾರಂಭಿಸಬಹುದು ಅಂತ ಯೋಚಿಸುವಂತೆ ಮಾಡುತ್ತೆ.
ಅದೇ ಪಾಯಿಂಟ್. ಅರ್ಜುನನ ಕಥೆಯಿಂದ ನಿಮ್ಮ ಪಾಠವೇನು? ನೀವು ಯಾವ ಕತ್ತಲು ಸವಾಲನ್ನು ಎದುರಿಸುತ್ತಿದ್ದೀರಿ? ಕಾಮೆಂಟ್ಗಳಲ್ಲಿ ನಮಗೆ ತಿಳಿಸಿ.